ನಿಮಗೆ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಇಂದ ಆರ್ಡರ್ ಬಂದಿದೆ. ಇನ್ಸ್ಪೆಕ್ಟರ್ ಬಂದ್ಬಿಟ್ಟು ಶೋ ಕೊಡಬೇಡಿ ಅಂತ ಹೇಳಿದ್ದಾರೆ.
ಹ್ಮ್.
ಸೊ ಅದರಿಂದ ಸರ್,
ಹಲೋ, ಇರು ಗುರು, ಇಲ್ಲಿ ಮ್ಯಾನೇಜರ್ ಇದ್ದಾರೆ, ಇರು ಗುರು, ಕೊಡ್ತೀನಿ.
ನಾನು ಸಿಂಧೆ ಅಂತ. ಇದು ಪಿಕ್ಚರು ಶೋ ಕೊಡಬಾರ್ದು ಅಂತ ಹೇಳಿ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಹೋಗಿದೆ ಅಂತೆ. ಸರ್, ನಿಮಗೆ ನೋಟಿಸ್ ಅಲ್ಲ, ಈಗ ಜಸ್ಟ್ ನಾನೇ ನನಗೊಂದು ಲೆಟರ್ ಬೇಕು ಅಂತ ನಾನೇ ಹೋಗಿದ್ದೆ ಸ್ಟೇಷನಲ್ಲಿ. ಈ ಥರ ಪೊಲೀಸ್ ಸ್ಟೇಷನಿಂದ ನಮಗೆ ಹೇಳಿದ್ದು ಇನ್ಫಾರ್ಮೇಷನ್ ಬಂದಿತ್ತು ಮೃತ್ಯುಂಜಯ ಸರ್ಗೆ. ನಾವು ಒಂದು ಲೆಟ್ರ್ ಕೊಟ್ಟು ನಮಗೂ ಒಂದು ಸ್ವಲ್ಪ ಪ್ರೊಡಕ್ಷನ್ ಬೇಕು ಅಂತ ಲೆಟ್ರ್ ತಗೊಂಡು ಹೋಗಿದ್ದೆ. ನಾನು ಹೋಗಕ್ಕೆ ಮತ್ತೆ ಕರೆಕ್ಟ್ ನಾನು ಹೋಗಿದ್ದೀನಿ, ಅವ್ನು ಮತ್ತೆ ಫೋನ್ ಬಂದಿದೆ ಅವ್ರಿಗೆ ಯಾವಾಗಲೇ, ಈ ಥರ ರಾಮನ ಅವತಾರ ಸಿನಿಮಾನ ರಿಲೀಸ್ ಮಾಡಬೇಡಿ ನೀವು ಇವತ್ತು ಅಂತ ಹೇಳ್ಬಿಟ್ಟು.
ಪೊಲೀಸ್ ಮರಗಿಡ ಪೊಲೀಸ್ ಸ್ಟೇಷನ್
ಅದೇ ನನ್ನ ಇನ್ಸ್ಪೆಕ್ಟರ್ ನನ್ನ ಮುಂದೆನೇ ಮಾತಾಡ್ತಾ ಇದ್ದಾನೆ.
ಪೊಲೀಸ್ ಆಫೀಸರ್ ಇರೋದು ನೀವಲ್ಲಿ
ಅನುಪಮ ಥಿಯೇಟರ್ ಅಂತ ಅವ, ನೀವೇನು ಅಂತ ಅನುಪಮ
ಬನ್ನಿ ಹೋಗೋಣ
ಹೋಗೋದ್ ತೊಂದ್ರೆ ಇಲ್ಲ ಸರ್, ಪ್ರದರ್ಶನ ಹೋಗೋ ಜನ ಬಂದಿರ್ತಾರೆ.
ಥಿಯೇಟರ್ ಅಂತ ಅವರೇ ಹೇಳ್ಬಿಟ್ರು ನನಗೆ, ಈ ಥರ ರಿಲೀಸ್ ಮಾಡಬೇಡಿ ಅಂತ ಹೇಳ್ಬಿಟ್ಟು.
ಸಡನ್ ಆಗಿ ಹಂಗ್ ಮಾಡ್ಬಿಟ್ಟು ರಿಲೀಸ್ ಮಾಡೋದು ನಾವು ಸಿನಿಮಾಗಳು
ಒಂದ್ ನಿಮಿಷ ರೀ, ನಮ್ಮ ಜುರಿಡಿಕ್ಷನ್ ಬರೋದು
ಇನ್ಸ್ಪೆಕ್ಟರ್ ಬಂದು ಇಲ್ಲಿ ಹೇಳ್ಬಿಟ್ಟು ಹೋದ ಈಗ
ಅಲ್ಲ, ಇನ್ನೊಂದು ವಿಷಯ ಗೊತ್ತಾ
ಉಪ್ಪಾರಪೇಟೆ.
ಸ್ಟೇಷನ್ ಇದಕ್ಕೆ.
ಕೇಳಿ ಸರ್, ನಮ್ಗೆ ಪರ್ಸನಲ್ ಆಗಿ ಕರೆದ್ಬಿಟ್ಟು ಹಿಂಗಿದೆ ಅಂತ ನೀವು ಮಾತಾಡ್ಬೇಕು. ಸಡನ್ ಪ್ರದರ್ಶನ ಬೋರ್ಡ್ ಇಲ್ಲ, ಬೋರ್ಡ್ ಹಾಕ್ಬಿಟ್ರೆ ಬಂದಿರೋ ಜನ ಏನ್ ಮಾಡ್ಬೇಕು?
ಸರ್, ಇವಾಗ ನಮಗೇನು ಸ್ಟೇಷನಿಂದ ಆ ಥರ ಹೇಳಿದ್ದಾರೆ. ಅವ್ರು ಯಾರು ಕಂಪ್ಲೇಂಟ್ ಕೊಡ್ತಾರೆ, ಸ್ಟೇಷನಿಗೆ ಯಾರು ಕಂಪ್ಲೇಂಟ್ ಕೊಟ್ಟಾರ
ಮೊದಲೇ ಕನ್ನಡ ಸಿನಿಮಾ ಕನ್ನಡ ಸಿನಿಮಾ ಅಂತ ಇದು ಮಾಡ್ತಾವ್ರೆ, ಅದ್ರಲ್ಲಿ ಇದು ಬೇರೆ ಅಲ್ಲ
ಒಂದ್ 5 ನಿಮಿಷ
ಅವ್ರು ಯಾರು ಅನ್ನೋದನ್ನ ನೀವು ತಿಳ್ಕೊಂಡು ಅದೇನಂತ ಕೇಳ್ಕೋಬೇಕು.
ಸರ್. ನಾವು ಮಾತಾಡ್ತೀವಿ
ಅವ್ರು
ನಮಗೆ ಅಲ್ಲಿ ಸ್ಟೇಷನಿಗೆ ಅವ್ರಿಗೆ ಯಾರು ಲೆಟರ್ ಇನ್ಫಾರ್ಮ್ ಮಾಡಿದಾರ ಅವರು ಇವರು ಮಾತಾಡ್ಕೋಬೇಕು.
ಸರ್, ತಗೊಳ್ಳಿ. ಹಲೋ
ಹೋಗಿ ಬನ್ನಿ, ಹೋಗಿ ಬನ್ನಿ.
ಸರ್, ಕೊಡ್ತೀನಿ ಕೊಡ್ತೀನಿ ಸರ್.
ಬ್ರದರ್, ಸ್ಟೇ ಏನಾರು ಆಗಿದೆಯಾ?
ಸ್ಟೇ ಪೊಲೀಸ್ ಆಫೀಸರ್, ಹಾ, ಅದನ್ನೇ ಹೇಳ್ತಿರೋದು, ಏನೇ ಅದು ನಮ್ಮ ಹತ್ರ ಮಾತಾಡ್ಬೇಕು.
ಮತ್ತೆ ಪೊಲೀಸ್ ಸ್ಟೇಷನ್ ಹೆಂಗೆ ಫೋನ್ ಮಾಡಕ್ಕೆ ಬರಲ್ಲ ಹಂಗೆಲ್ಲ. ಪೊಲೀಸರಿಗೆ ಏನೂ ಇಲ್ಲ, they have no rights ಅಲ್ಲ. ಸ್ಟೇ ಇದ್ರೆ ನಿಮಗೆ ಇಂಟರಿಮ್ ಸ್ಟೇ ಇದ್ರೆ ನೀವು ಮಾಡ್ಬೋದು ಅಷ್ಟೇ.
ಸರ್, ಏನು ಗೊತ್ತಿಲ್ಲ, ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಇಂದ ನಮಗೆ
ಈಗ ಯಾರೋ ಪೊಲೀಸರ್ ಆಫೀಸರ್
ಮಾತಾಡಿ ಅವ್ರಿಗೆ, ಕಾಲ್ ತಗೊಳ್ಳಿ,
Ramana Avatara ಸಿನಿಮಾ
ಮಾತಾಡ್ತಾ ಇದಾರೆ ಇಲ್ಲಿ.
ತಗೊಳ್ಳಿ ಅವ್ರಿಗೆ.
ಇವತ್ತು ಶೋ ಪ್ರದರ್ಶನ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಹೇಳಿದ್ರು ಸರ್.
ಎಲ್ಲ ಮೊದಲೇ ಇದಾಗ್ತದೆ ಕನ್ನಡ ಸಿನಿಮಾಗಳು ಅಂದ್ರೆ ಅದ್ರಲ್ಲಿ ಬೇರೆ ಪ್ರದರ್ಶನ ಎಲ್ಲ ಅಲ್ಲಿರೋದು ಬೋರ್ಡ್.
ನಾನು ಈಗ ಒಂದು ಲೆಟರ್ ತಗೊಂಡು ಹೋಗಿದ್ದೆ, ನಮಗೆ ಪ್ರೊಡಕ್ಷನ್ ಬೇಕು ಈ ಥರ ಅಂತ ಹೇಳ್ಬಿಟ್ಟು. ಅವರು ಇಲ್ಲ, ನಾನು ಕರೆಕ್ಟಾಗಿ ಹೋಗೋಕ್ಕೂ ಅವ್ರು ಸಾಹೇಬರು ಮಾತಾಡ್ತಾ ಇದ್ದಾರೆ, ಇಲ್ಲ ಈ ಥರ ಚಿತ್ರ ರಿಲೀಸ್ ಇಲ್ಲ ಇವತ್ತು, ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು. ನಾನು ಅದಕ್ಕೆ ನಾನು ಶೋ ಬ್ರೇಕ್ ಮಾಡ್ತೀನಿ. ಓಕೆ, ಮಾತಾಡಿ ಸರ್, ಮಾತಾಡಿ.
ಅಷ್ಟೇ ಅಲ್ಲ, ಇರ್ಲಿ
ನಾವು ಸ್ಟೇಷನಿಂದ ಅಂತ ಹೇಳಿದಾಗ ನೀವು ಸ್ಟೇಷನಲ್ಲಿ ಯಾರಿಗೆ ಏನು ಅಂತ ನೀವು ಎನ್ಕ್ವೈರಿ ಮಾಡ್ಕೋಬೇಕು.
ಸರ್. ಒಂದೇನು ಗೊತ್ತಾ ಸರ್, ಅಲ್ಲ ಗೊತ್ತಾಯ್ತು, ನೀವು ಏನೇ ಆದ್ರೂ ನಮ್ಮ ಹತ್ರ ಮಾತಾಡ್ಬೇಕು ಓಪನ್ ಆಗಿ, ಅವಾಗ ಡೌಟ್ಸ್ಗಳು ಕ್ಲಿಯರ್ ಆಗುತ್ತೆ.
ಇಲ್ಲ, ಈಗ ಹೇಳಿದ್ರಲ್ಲ,
ನೀವು
ನಾನು ನಿಮ್ಗೆ ಅದೇ ಹೇಳಿದ್ನಲ್ಲ ಸರ್, ಸ್ಟೇಷನಿಂದ
ಅಲ್ಲ
ಫೈಲ್ ಹೆಂಗ್ ಹೇಳಿದ್ದೀನಿ, ಅಕ್ಸೆಪ್ಟ್ ಮಾಡ್ತೀರಾ?
ಅಲ್ಲ, ಸ್ಟೇ ಇದೆಯಾ?
ಅಲ್ಲ ಸಡನ್ ಈಗ ನೋಡಿ ಪಬ್ಲಿಕ್ಸ್ ಎಲ್ಲ ಕೇಳ್ತಾ ಇದಾರೆ, ನೀವು ಆನ್ಸರ್ ಮಾಡಿ.
ಸ್ಟೇ ಇದೆಯಾ?
ನಮಗೆ ಲೆಟರ್ ಕೊಡಲ್ಲ, ಡಿಸ್ಟ್ರಿಬ್ಯೂಟರ್ ಪ್ರೊಡ್ಯೂಸರ್ ಇರ್ತಾರಲ್ಲ ಅಲ್ಲಿಂದ
ಅಲ್ಲ ಹೆಂಗೆ
ನಾವು ಲೆಟರ್ ಕೊಟ್ಟಿದ್ದೀವಿ ಅವ್ರಿಗೆ.
ಅವ್ರಿಗೆ ಬರೋದು. ನಾನೇ ಲೆಟರ್ ತಗೊಂಡು ಹೋಗಿದ್ದೆ, ಈಗ ನಮಗೂ ಲೆಟರ್ ಏನು ಶೋ ಕೊಳ್ಳೇಬೇಕು ಅಂತ ಹೇಳಿದ್ರು.
ಈಗ ನಮ್ಗೆ ಪ್ರೊಡಕ್ಷನ್ ಕೊಟ್ಟಿದ್ದೀವಿ ನಾವು. ಅವಾಗ ಇವ್ರು ಕೇಳಿದ್ದಾರೆ.
ನಾನು ಸ್ಟೇಷನ್ಗೆ ಹೋಗಿ ಈಗ ವಾಪಸ್ ಬಂದಿದ್ದು. ಶೋ ಕೊಡೋಕೆ ಮೊದಲೇ ಅದಕ್ಕೆ ಹೋಗಿದ್ದೆ ನಾನು, ನಮಗೆ ಪ್ರೊಡಕ್ಷನ್ ಬೇಕು.
ಅಲ್ಲಣ್ಣ, ಪೊಲೀಸ್ ಹೇಳಿದ ತಕ್ಷಣ ನಿಲ್ಸಕ್ ಬರಲ್ಲ. ಯಾಕಂದ್ರೆ ಕೋರ್ಟಿಂದ ಸ್ಟೇ ಇದ್ರೆ ಮಾತ್ರ ನೀವು ಮಾಡಕ್ ಬರೋದು.
ಮತ್ತೆ ಅದನ್ನ ಅವ್ರು ತಂದಿದ್ದವ್ರನ್ನ ಅವ್ರು ನೀವು
ಸರಿ ಸರ್, ಈಗ 10:30.
ತೋರ್ಸ ಕೇಳ ಅವ್ನಿಗೆ, ತೋರ್ಸ ಕೇಳ ಅವ್ರಿಗೆ.
ಕೇಳ್ಕೊಬೇಕು ಅದನ್ನ. ನೀವು ನಾನು ಮಾಡಲೇಬೇಕು, ಯಾಕಂದ್ರೆ ನನಗೆ ಕಲರ್ ಹೊಡಿತಾರೆ.
ಯಾರು ಹೊಡಿತಾರೆ?
ಆ ಸಂಘಟನೆ ಅವ್ರು ಬಂದು ಹೊಡೆದ್ರೆ ಅವ್ರು ನಾನೇನು ಮಾಡೋಣ?
ಯಾರು ಹೊಡಿಯಲ್ಲಪ್ಪ, ಯಾರು ಹೊಡಿತಾರೆ?
ಯಾರಿಗೆ ಹೊಡೆ ಅವಾಗ? ನಾನು ಅದು ಪೊಲೀಸ್ ಪ್ರೊಟೆಕ್ಷನ್
ಅದು ಪೊಲೀಸರು
ಈಗ ಬಿಡಿ ಸರ್, ಒಂದು
ತಗೋಬೇಕು ತಾನೆ
ಬರ್ತಾರೆ.
ಸರ್, ಈಗ 10:30ಗೆ ಶೋ ಇದೆಯಲ್ಲ ಸರ್, ಈಗ ಏನು
ಸುಮ್ಮನೆ ಸರ್.
ಕೆಲಸ ಶೋ ಇದೆ, ಜನ ಬಂದಿದ್ದಾರೆ, ಆಮೇಲೆ ಏನೋ ಮಾತಾಡೋಣ.
ಮಾಡೋದು? 10:30ಗೆ ಶೋ ಇದೆಯಲ್ಲ, ಈಗ ಜನ ಬಂದಿದ್ದಾರೆ.
ಅದು ನೀವು ಮಾತಾಡ್ಬೇಕು ಸರ್, ನಾವು ಮಾತಾಡ ನನಗೆ
ಈಗ ಶೋ ಕ್ಯಾನ್ಸಲ್ ಅಂದ್ಬಿಟ್ರೆ ಏನ್ ಮಾಡೋದು ಕತೆ ನಮ್?
ಈಗ ಸುರೇಶ್ ಹತ್ರ ಮಾತಾಡಿ ಸರ್.
ಚಂದನ್ ಫಿಲಮ್ನವ್ರ ಹತ್ರ ಮಾತಾಡಿದ್ದೀನಿ.
ಚಂದನ್ ಮಾತಾಡಿ, ಅವ್ರ ತಾನೇ ಹಾಕಿದ್ದು ಪಿಕ್ಚರ್, ಅವರೇ ತಾನೇ ಡಿಸ್ಟ್ರಿಬ್ಯೂಟರ್, ಅವ್ರದ್ದು ಮಾತಾಡಿ, ಮಾತಾಡಿ ಪ್ಲೀಸ್,
ಅವರೇ ತಾನೇ ಡಿಸ್ಟ್ರಿಬ್ಯೂಟ್ರು, ಅವ್ರ ಹತ್ರ ಮಾತಾಡಿದ್ದೀನಿ.
ಇಲ್ಲ, ಫಸ್ಟ್ ಡೇ ಇದೆ ಇವತ್ತು ಶೋ, ಮತ್ತೆ ಇವತ್ತೇ ಕ್ಯಾನ್ಸಲ್ ಅಂದ್ರೆ ಹೆಂಗಿರುತ್ತೆ?
ಮಾತಾಡಿ, ಮಾತಾಡಿ, ಅವ್ರ ಹತ್ರ ಮಾತಾಡಿ ಹೇಳಿ.
ಅಲ್ಲ, ಮೊದಲೇ ಕನ್ನಡ ಸಿನಿಮಾಗಳು ತಗತಾಗ ಮೂಲೆ ಬಿಸಾಕ್ತಾವ್ರೆ, ಅದ್ರಲ್ಲಿ ಬೇರೆ ಪ್ರದರ್ಶನ ರದ್ದು ಅಂದ್ಬಿಟ್ಟು ಜನ ಏನ್ ಮಾಡ್ತಾರೆ ಸರ್?
ಕರೆಕ್ಟು, ಕರೆಕ್ಟು. ಈಗ ಈಗ ಅಲ್ಲಲ್ಲ, ನಮ್ಮ ಜುರಿಸ್ಡಿಕ್ಷನ್ ಬರೋದು ಕೋರ್ಟ್.
ನಿಮ್ ಕರ್ತವ್ಯ ನೀವು ಮಾಡ್ತೀವಿ ಇಲ್ಲ ಅಂತ ಹೇಳ್ತೀರಾ. ನೀವು ಇರೋದನ್ನ ಓಪನ್ ಆಗಿ ಹೇಳಿ, ಇರೋದನ್ನ ಸಾಲ್ವ್ ಮಾಡ್ಬೋದಲ್ವಾ?
ಹಾಂ, yes, correct. Thank you, thank you, thank you.
ಸಡನ್ ಪ್ರದರ್ಶನ ಬೋರ್ಡ್ ಹಾಕ್ಬಿಟ್ರೆ ಹೋಗಿ ಬಂದಿರೋ ಜನ ಹೋಯ್ತಾ ಇರ್ತಾರೆ.
ಖಂಡಿತ. ಅಲ್ಲಲ್ಲ, ನಮಗೂ ಬೇಜಾರಲ್ವಾ? ನಮಗೂ ಬೇಜಾರಲ್ವಾ? ನಾವು ಕನ್ನಡಿಗರಲ್ವಾ? ನಮಗೂ ಬೇಜಾರಲ್ವಾ?
ಈಗ ಫಸ್ಟ್ ಡೇ ಫಸ್ಟ್ ಶೋ ಮಾಡಿ, ಆಮೇಲೆ ಏನಿದೆ ಪ್ರಾಬ್ಲಮ್ ಕ್ಲಿಯರ್ ಮಾಡೋಣ.
ಬನ್ನಿ, ಬನ್ನಿ.
ಫಸ್ಟ್ ಡೇ ಫಸ್ಟ್ ಶೋ ಹಾಕಿ.